ಶ್ರೀ ಆದ್ಯ ದ್ವೈಪನಾಚಾರ್ಯ ಪುಣ್ಯಾರಾಧನೆ ಕಾರ್ಯಕ್ರಮ ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ದಿನಾಂಕ 9/11/2025ರ ರವಿವಾರದ ದಿನದಂದು ಆದ್ಯ ದ್ವೈಪನಾಚಾರ್ಯರ ಪುಣ್ಯ ದಿನದ ನಿಮಿತ್ತವಾಗಿ ಶ್ರೀರಾಮ ಮಂದಿರದಲ್ಲಿ ರಾಮ, ಸೀತೆ, ಲಕ್ಷ್ಮಣ ಮೂರ್ತಿಯ ಜೊತೆಗೆ ಆದ್ಯ ದ್ವೈಪನಾಚಾರ್ಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಗರಖೇಡ ಗ್ರಾಮದ ಪ್ರಮುಖರೆಲ್ಲ ಸೇರಿಕೊಂಡು ಅಭಿಷೇಕ, ಪೂಜೆ, ಪುನಸ್ಕಾರ, ಪುಣ್ಯಾರಾಧನೆಗಳನ್ನು ಮಾಡಿದರು. ಶ್ರೀ ಆದ್ಯ ದ್ವೈಪನಾಚಾರ್ಯರು ಆಗಿನ ಮದ್ರಾಸ್ ರಾಜ್ಯ ಈಗಿನ ತಮಿಳುನಾಡಿನ ಕುಂಭಕೋಣ ಗ್ರಾಮದಲ್ಲಿ ಜನಿಸಿದರು. ಅಲ್ಲಿ ವಿದ್ಯಾರ್ಜನೆಯನ್ನ ಮಾಡಿ ಮುಂದೆ ಬನಾರಸ್ದಲ್ಲಿ ಸಂಸ್ಕೃತ ವಿದ್ಯೆಯನ್ನ ಕಲಿತು ಅದೇ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ಉಪನ್ಯಾಸಕರಾಗಿ ಸೇವೆಯನ್ನ ಸಲ್ಲಿಸಿದರು. ಒಂದು ದಿನ ಶ್ರೀ ದ್ವೈಪನಾಚಾರ್ಯರು ಪಂಡರಾಪುರ ವಿಠ್ಠಲ ದೇವರ ದರ್ಶನ ಪಡೆಯಬೇಕೆಂದು ಇಚ್ಛಿತರಾಗಿ ಭಕ್ತರೊಂದಿಗೆ ಪಂಡರಾಪುರಕ್ಕೆ ಪ್ರಯಾಣ ಬೆಳೆಸಿದರು. ಪ್ರಯಾಣದ ಸಂದರ್ಭದಲ್ಲಿ ಇಂಡಿ ತಾಲೂಕು ಅಗರಖೇಡ ಗ್ರಾಮದಲ್ಲಿ ರಾತ್ರಿ ವಾಸ್ತವ್ಯ ಮಾಡಿದಾಗ ರಾತ್ರಿ ಕನಸಿನಲ್ಲಿ ಪಂಡರಾಪುರ ವಿಠ್ಠಲ ದೇವರು ದರ್ಶನ ಕೊಟ್ಟು ಪಂಡರಾಪುರಕ್ಕೆ ಬರುವುದಕ್ಕಿಂತಲೂ ಅದೇ ಅಗರಖೇಡ ಗ್ರಾಮದಲ್ಲಿ ನೀನು ವಾಸ ಮಾಡಿ ಪವಾಡಗಳನ್ನು ಮಾಡುತ್ತಾ ಭಕ್ತರನ್ನ ಉದ್ಧರಿಸು ಎಂದು ಆಶೀರ್ವಾದ ಮಾಡಿ ಹೇಳಿದ್ರಂತೆ. ಅದಕ್ಕಾಗಿ ಅವರು ಅಗರಖೇಡ ಗ್ರಾಮದಲ್ಲಿ ತಮ್ಮ ಬಿಡಾರವನ್ನು ಹೂಡಿ ಕಾಯಂ ಇಲ್ಲಿಯೇ ವಾಸಿಗಳಾದರು. ಮುಂದೆ ಅವರು ಮಾಡಿದ ಅನೇಕ ಪವಾಡಗಳನ್ನು ಮಾಜಿ ತಾಲೂಕಾ ಪಂಚಾಯಿತಿ ಸದಸ್ಯರಾದ ಮಲ್ಲಣ್ಣ ತೋಳನೂರ್ ಹಾಗೂ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಶ್ರೀ ನೀಲಕಂಠ ಸಾವಳಗಿ ಅವರು ಮಾತನಾಡಿ ತಮ್ಮ ವಿಚಾರಧಾರೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಪರಮಾನಂದ ಮಾಶಾಳ್, ಶಂಕರಲಿಂಗ ಬಿರಾದರ್, ದರಪ್ಪ ಸಾವಳಗಿ, ಯಲ್ಲಪ್ಪ ತಾಂಬೆ ಸೇರಿದಂತೆ ಇನ್ನು ಅನೇಕರು ಭಾಗವಹಿಸಿದ್ರು. ವರದಿ ಮನೋಜ್ ನಿಂಬಾಳ್.
ನಮೋ ನಮೋ ಹನುಮಂತನ ಪಾದಗಳು. ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯನ ಪಾದಗಳಿಗೆ ನಮಸ್ಕಾರಗಳು. ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯನ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳು. ಇವತ್ತಿನ ದಿವಸ ಈ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ಒಂದು ಪುಣ್ಯ ದಿನದ ನಿಮಿತ್ತವಾಗಿ ಈ ಅಗರಖೇಡ ಗ್ರಾಮದಲ್ಲಿ ಈ ಸಾಕ್ಷಾತ್ ಭಗವಂತನಾದಂಥ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ಪುಣ್ಯಾರಾಧನೆ ದಿನದಂದು ಪೂಜೆ ಪುನಸ್ಕಾರ ಎಲ್ಲ ನೆರವೇರಿಸಲಾಯಿತು.
ಆದ್ದರಿಂದ ಊರಿನ ಪ್ರಮುಖರಾದಂಥ, ಹಿರಿಯರಾದಂಥ, ಮಾರ್ಗದರ್ಶಕರಾದಂಥ ಶ್ರೀ ಮಲ್ಲನ ಸೌಕರ ತೋಣೂರು ಇವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಈ ಅಗರಖೇಡ ಗ್ರಾಮದಲ್ಲಿ ಈ ಯಲ್ಲಪ್ಪ ತಾಂಬೆಯವರು, ಮನೋಜ್ ಕುಮಾರ್ ನಿಂಬಾಳವರು
ಇನ್ನಿತರರು
ಮತ್ತು ದರಪ್ಪ ಬಸಣ್ಣ ಸಾವಳಗಿ ಇವರು ಹಾಗೂ ಈ ಶ್ರೀ ರಾಮದೇವರ ಕಮಿಟಿಯವರು ಎಲ್ಲರೂ ಸೇರಿಕೊಂಡು ಈ ಇವತ್ತಿನ ದಿವಸ ತಾರೀಖು 9/10/2025ರಂದು ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ಒಂದು ಪುಣ್ಯ ದಿನದ ನಿಮಿತ್ತವಾಗಿ ಅವರಿಗೆ ಪೂಜೆ ಪುನಸ್ಕಾರ ಎಲ್ಲ ಮಾಡಿ ಎಲ್ಲ ಈ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ರಾಮ ಲಕ್ಷ್ಮಣ ಸೀತೆ ಹನುಮಂತನ ಈ ಕಮಿಟಿಯವರು ಸೇರಿಕೊಂಡು ಇನ್ನಿತರ ಎಲ್ಲ ಊರನ್ನ ಪ್ರಮುಖರು ಸೇರಿಕೊಂಡು ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ಒಂದು ಪುಣ್ಯ ದಿನದ ನಿಮಿತ್ತವಾಗಿ ಪೂಜೆ ಪುನಸ್ಕಾರಗಳು ಎಲ್ಲ ನಾವು ಮಾಡಿದ್ದೇವೆ.
9.
ಸಾವ್ಕಾರ, ನೀವು ಮಾತಾಡ್ರಿ.
ಆದರೆ ಸಂಕ್ಷಿಪ್ತವಾಗಿ ನಾನೊಂದೆರಡು ಮಾತುಗಳನ್ನು ಬಯಸುತ್ತೇನೆ. ಈ ಅಗರಖೇಡ ಗ್ರಾಮದಲ್ಲಿ ರಾಮ ಲಕ್ಷ್ಮಣ ಸೀತೆ ಹನುಮಪ್ಪ ಪ್ರಭು ಶ್ರೀರಾಮಚಂದ್ರ ಶ್ರೀ ಆದಿ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರು ಶ್ರೀ ಆದಿ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರ ಪಾದಗಳನ್ನು ನಮಸ್ಕರಿಸಿ ಶ್ರೀ ದ್ವೈಪಾಯನಾಚಾರ್ಯರ ಅವರ ಪವಾಡ, ಅವರ ಸಿದ್ಧಿ ಪುರುಷರ ಒಂದು ಎರಡು ಮಾತುಗಳನ್ನು ಆಡಲು ನಾನು ಬಯಸುತ್ತೇನೆ. ಶ್ರೀ ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರು ಇವರು ಮೂಲತಃ ತಮಿಳುನಾಡಿನವರು. ತಮಿಳುನಾಡಿನ ಕುಂಭಕೋಣ ಗ್ರಾಮದ ಒಂದು ಹಳ್ಳಿಯಲ್ಲಿ ಇವರ ಜನಿಸಿದರು.
ಹಲೋ,
ಆ ಕುಂಭಕೋಣ ಗ್ರಾಮದಿಂದ ಇವರು
ಎಲ್ಲಿದ್ದೀರಿ? ಮನೆಗೆ ಬರ್ರಿ.
ಪ್ರಭು ಪಾಂಡುರಂಗ ವಿಠಲನ
ಹಾಂ, ನಾ ಇಲ್ಲೇ ಕೂತಿದ್ದೆ ರಾಮದೇವ್ರ ಗುಡಿಯಾಗ.
ಒಂದು ದರ್ಶನ ಪಡೆಯಲು ದಾರಿಯುದ್ದಕ್ಕೂ ಪಾಂಡುರಂಗ ಪ್ರಭುವಿನ ಒಂದು ನಾಮಸ್ಮರಣೆ ಮಾಡುತ್ತಾ ಈ ಅಗರಖೇಡ ಗ್ರಾಮದಲ್ಲಿ ಬಂದು, ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಬಂದು ಅವರು ಇಲ್ಲಿ ವಾಸ್ತವ್ಯ ಹೂಡಿದರು. ಆಕಸ್ಮಿಕವಾಗಿ ಶ್ರೀ ಪ್ರಭು ಪಾಂಡುರಂಗ ವಿಠಲ
ಹೇಳ್ರಿ. ಇಲ್ಲ, ಬಂದಿಲ್ರಿ, ಇನ್ನೂ ಫೋನ್ ಮಾಡ್ರಿ.
ಈ ಅಗರಖೇಡ ಗ್ರಾಮದಲ್ಲಿಯೇ ಅವರಿಗೆ ಒಂದು ದಿನ ರಾತ್ರಿ ಅವರಿಗೆ ದರ್ಶನವನ್ನು ನೀಡಿದರು. ನಿನ್ನ ಸಾಕ್ಷಾತ್ ಪಾಂಡುರಂಗನೇ ಅವರಿಗೆ ಒಂದು ಆಶೀರ್ವಾದ ಮಾಡಿ, ಈ ಅಗರಖೇಡ ಪುಣ್ಯ ಭೂಮಿ ಐತಿ, ನೀ ಏನಿಲ್ಲಿ ನನ್ನ ತನಕ ಬರೋದು ಬೇಡ, ನಿನಗೆ ನಾ ಆಶೀರ್ವಾದ ಇಲ್ಲೇ ಅಗರಖೇಡ ಗ್ರಾಮದಲ್ಲಿ ನಿನಗೆ ಆಶೀರ್ವಾದ ನಾನು ಮಾಡೀನಿ. ಈ ಅಗರಖೇಡ ಗ್ರಾಮದಲ್ಲಿಯೇ ನೀನು ಹಾಗೂ ಹಿರೇಮಣೂರು ಗ್ರಾಮ, ಭೂಯಾರ ಗ್ರಾಮ, ಕೊಡಗಾನೂರು ಗ್ರಾಮ ಮತ್ತು ಸಿರುಗೂರು ಗ್ರಾಮ ಇಲ್ಲೇ ನಿನಗೆ ಯೋಗ್ಯ ಸ್ಥಾನ ಐತಿ. ಇದು ಪುಣ್ಯ ಭೂಮಿ ಅದ, ಇದು ಪುಣ್ಯ ಒಂದು ಭೂಮಿಯ ಒಂದು ಮಣ್ಣದಲ್ಲಿ. ಅದಕ್ಕಾಗಿ ನಾನು ನಿನಗೆ ಇಲ್ಲೇ ಆಶೀರ್ವಾದ ಕೊಡ್ತೀನಿ, ನೀ ಖಾಯಮಾಗಿ ಇಲ್ಲೇ ಉಳಿದು ಜನರ ಉದ್ಧಾರ ಮಾಡುತ್ತಾ ಹೋಗು ಮತ್ತು ಆಧ್ಯಾತ್ಮವಾಗಿ ಅವರು ಇಲ್ಲೇ ವಾಸ್ತವ್ಯ ಹೂಡಿ ಪ್ರಭು ಪಾಂಡುರಂಗ ವಿಠಲನ ಒಂದು ಸಾಕ್ಷಾತ್ ಪಾಂಡುರಂಗ ವಿಠಲ ಅವರ ಕನಸಿನಲ್ಲಿ ಬಂದು ಹೇಳಿ ಶ್ರೀ ಆದೇಶ ದ್ವೈಪಾನಾಚಾರ್ಯರಿಗೆ ಸಾಕ್ಷಾತ್ ಪಾಂಡುರಂಗ ವಿಠಲ ಕನಸಿನಲ್ಲಿ ಬಂದು ಅಗರಖೇಡ ಗ್ರಾಮದಲ್ಲಿಯೇ ದರ್ಶನವನ್ನು ಕೊಟ್ಟರು ಅವರಿಗೆ. ಮುಂದೆ ಅವರು ಇಲ್ಲೇ ವಾಸ್ತವ್ಯ ಹೂಡಿ ಪ್ರಭು ಪಾಂಡುರಂಗ ವಿಠಲನ ದರ್ಶನವನ್ನು ಇಲ್ಲೇ ಅಗರಖೇಡ ಗ್ರಾಮದಲ್ಲಿ ಪಡೆದುಕೊಂಡು ನಿನಗೆ ಇಲ್ಲೇ ಸ್ಥಾನ ಅಂತ ಹೇಳಿದ್ರು. ಮುಂದೆ ಈ ಅವರ ಪವಾಡಗಳ ಬಗ್ಗೆ ಒಂದು ಮಾತನಾಡಲು ಬಯಸುತ್ತೇನೆ. ಈ ಶ್ರೀ ಆದ್ಯ ದ್ವೈಪಾನಾಚಾರ್ಯರಿಗೆ ಈ ಮದ್ರಾಸ್ ಯೂನಿವರ್ಸಿಟಿ
ಬನಾರಸ್.
ಅಲ್ಲಿ ಸಂಸ್ಕೃತ ಪಂಡಿತರಾಗಿ ಹಾಗೂ ಸಂಸ್ಕೃತ ಪಾಂಡಿತ್ಯರಾಗಿ ಅಲ್ಲಿ ಅವರು ಆ ಸಮಯದಲ್ಲಿ ಪೇಶ್ವೆಗಳಿಗೆ
ಪಂಡಿತರೆಂದು ಸಂಸ್ಕೃತ
ಇವರನ್ನು ಅಲ್ಲಿ ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಪೇಶ್ವೆಗಳು ಇವರನ್ನು ನೇಮಿಸಿದರು. ಆ ಪೇಶ್ವೆಗಳು ಶ್ರೀ ದ್ವೈಪಾನಾಚಾರ್ಯರ ನಡುವೆ ಒಂದು ಸಂವಾದ ನಡೆದು ಪೇಶ್ವೆಗಳು ದ್ವೈಪಾನಾಚಾರ್ಯರಿಗೆ ಪ್ರಶ್ನೆ ಮಾಡುತ್ತಾರೆ, ಇವತ್ತಿನ ದಿವಸ ಯಾವ ತಿಥಿ ಐತಿ ಅಂತ ಹೇಳೋದು. ಇವತ್ತಿನ ದಿವಸ ಪೂರ್ಣ ಚಂದಿಮೆ, ಪೂರ್ಣ ಚಂದ್ರ
ಪೌರ್ಣಿಮೆ
ಅಂತ ಇವರು ಹೇಳಿಕೊಟ್ರು. ಆಮೇಲೆ ಪೇಶ್ವೆಗಳು ಇವರನ್ನು ಹಾಸ್ಯ ಮಾಡಿ ನಗ್ತಾ ಅವರ ಕೂಡ ಸಂವಾದ ಮಾಡುತ್ತಾ ಇದು ಮಾಡಿದರು. ಆಗ ಸಾಕ್ಷಾತ್ ಶ್ರೀ ದ್ವೈಪಾನಾಚಾರ್ಯರು ಪೇಶ್ವೆಯವರನ್ನು ಕರೆಸಿ ಅಮಾವಾಸ್ಯೆ ಕತ್ತಲ ದಿನ ಪೂರ್ಣ ಚಂದ್ರನನ್ನು ತೋರಿಸಿ ಒಂದು ದೊಡ್ಡ ಪವಾಡ ಮಾಡಿಬಿಟ್ರು. ಅದಕ್ಕಾಗಿ ಈ ದ್ವೈಪಾಯನಾಚಾರ್ಯರ ಬದಲ ನಾವು ಅನೇಕ ಒಂದು ಇದರಲ್ಲಿ ಇತಿಹಾಸದಲ್ಲಿ ನಾವು ಕೇಳಿದೆವು, ಹಿರಿಯರು ಹೇಳೋದು ಕೇಳಿದ್ದೆವು. ಅವರೊಬ್ಬ ಮಹಾನ್ ಪಂಡಿತರು, ಮಹಾನ್ ಪಾಂಡುರಂಗ ವಿಠಲನ ಭಕ್ತರು. ಅದಕ್ಕಾಗಿ ಇವತ್ತಿನ ದಿವಸ ನಮ್ಮೂರಿನ ಮಾಜಿ ತಾಲೂಕು ಪಂಚಾಯತಿಯ ಅಧ್ಯಕ್ಷರು ಸದಸ್ಯರಾದಂಥ ಶ್ರೀ ಮನೋಹರ್ ಸಕರ್ ತೋಣೂರು, ಶ್ರೀ ಯಲ್ಲಪ್ಪ ತಾಂಬೆಯವರು, ಶ್ರೀ ಮನೋಜ್ ನಿಂಬಾಳವರು, ಶ್ರೀ ಪರಮೇಶ್ವರ್ ಮಾಶಾಳವರು ಹಾಗೂ ಶಂಕರಗೌಡ ಬಾಬುರಾಯಗೌಡ ಬಿರಾದರವರು ಎಲ್ಲರೂ ನಾವು ಶ್ರೀ ಆದಿ ಶ್ರೀ ಕೃಷ್ಣ ದ್ವೈಪಾಯನಾಚಾರ್ಯರನ್ನು ಮತ್ತೊಮ್ಮೆ ಮಗದೊಮ್ಮೆ ಅವರ ಪುಣ್ಯಾರಾಧನೆಗೆ ಇವತ್ತಿನ ದಿವಸ ನಮಿಸುತ್ತಾ, ಶ್ರೀ ಆದಿ ಶ್ರೀ ದ್ವೈಪಾಯನಾಚಾರ್ಯರು ನಮ್ಮೆಲ್ಲರಿಗೆ ಸ್ಫೂರ್ತಿಯಾಗಿ, ಈ ಅಗರಖೇಡ ಗ್ರಾಮಕ್ಕೆ ಸ್ಫೂರ್ತಿಯಾಗಿ ನಿಂತು ನಮಗೆಲ್ಲರಿಗೆ ಆಶೀರ್ವಾದ ಮಾಡಬೇಕಂತ ಹೇಳಿ ಪ್ರಭು ರಾಮ ಲಕ್ಷ್ಮಣ ಸೀತೆಗೆ ಹಾಗೂ ಶ್ರೀರಾಮಚಂದ್ರರಿಗೆ, ಪ್ರಭು ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರಿಗೆ, ಪ್ರಭು ಆದ್ಯ ಶ್ರೀಕೃಷ್ಣ ದ್ವೈಪಾಯನಾಚಾರ್ಯರಿಗೆ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕುತ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಪುಣ್ಯಾರಾಧನೆ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಪೂಜೆ ಪುರಸ್ಕಾರ ನೆರವೇರಿಸಿದವು. ಈವರೆಗೂ ನಮ್ಮ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಶ್ರೀ ಸಾವಳಿಗೆಯವರು ಅವರ ಒಂದು ಎಲ್ಲವನ್ನು ಸವಿಸ್ತಾರವಾಗಿ ತಮ್ಮ ಎಲ್ಲರಿಗೂ ತಿಳಿಸಿದ್ದಾರೆ. ನಾನು ಸಂಕ್ಷಿಪ್ತವಾಗಿ ಕೆಲವೊಂದು ಪವಾಡಗಳನ್ನು ಹೇಳಬಯಸ್ತೇನೆ. ಇವರು ಕುಂಭಕೋಣದ ಆಗಿನ ಮದ್ರಾಸ್ ರಾಜ್ಯದ ಹಾಗೂ ಈಗಿನ ತಮಿಳುನಾಡದ ಕುಂಭಕೋಣದಲ್ಲಿ ಜನಿಸಿದರು. ಇವರು ಶೇಷಾದ್ರಿಚಾರ್ಯರ ಹೊಟ್ಟೆಯಲ್ಲಿ ಇವರ ಹುಟ್ಟಿದರು. ಇವರ ತಂದೆ ಶೇಷಾದ್ರಿಚಾರ್ಯ ಜಾಗೀರ್ದಾರ್ ಅಂತ ಹೇಳಿ. ಇವರು ಶೇಷಾದ್ರಾಚಾರ್ಯ ಜಾಗೀರ್ದಾರ್ ಶೇಷಾದ್ರಾಚಾರ್ಯ ಆಚಾರ್ಯರು ಈ ಮೊದಲ ಒಬ್ಬರು ಆಚಾರ್ಯರು. ಇವರ ಕನಸಿನಲ್ಲಿ ಏನು ಒಂದು ಬೇರೆ ಏನು ಬಂತು, ಅಗರಖೇಡ ಮತ್ತು ಭೀಮಾ ಮಣ್ಣೂರು ಗ್ರಾಮದ ಮಧ್ಯದಲ್ಲಿ ಭೀಮಾ ನದಿಯೊಳಗೆ ಒಂದು ಮೂರ್ತಿ ಅದ. ಆ ಮೂರ್ತಿಯನ್ನು ತೆಗೆದು ಪ್ರತಿಷ್ಠಾಪನೆ ಮಾಡಿ ನಮ್ಮ ವಂಶದ ಒಂದು ಆರಾಧ್ಯ ದೇವತೆ ಅಂತ ಹೇಳಿ ಮಾಡ್ರಿ ಅಂತ ಹೇಳಿ ಅವ್ರ ಕನಸನಾಗ ಹೇಳಿ ಹೋಗ್ತಾರೆ. ಆ ಸಂದರ್ಭದೊಳಗೆ ಶೇಷಾದ್ರಾಚಾರ್ಯ ಹೇಳಿದಂತೆ ಅವ ಶೇಷಾಚಾರ್ಯರು ಆ ನದಿಯೊಳಗಿರತಕ್ಕಂಥ ಒಂದು ಮೂರ್ತಿ ತೆಗೆದು ಮಂದಿರದ ಪ್ರತಿಷ್ಠಾಪನೆ ಮಾಡಿ ಅದು ಚೆನ್ನಕೇಶವ ಅಂತ ಹೇಳಿ ಇವತ್ತಿಗೂ ಅದು ಆರಾಧಿಸಪಡ್ತಾರೆ. ಮುಂದೆ ಆಚಾರ್ಯರು ಎರಡನೇ ಅವತಾರ ಅಂದ್ರೆ ಎರಡನೇ ಹುಟ್ಟದೊಳಗ ಮತ್ತೊಬ್ಬ ಹುಟ್ಟಿ ಬಂದರು. ಆ ಹುಟ್ಟಿ ಬಂದ ಸಂದರ್ಭದೊಳಗ ಈ ದ್ವೈಪಾನಾಚಾರ್ಯರು ಮತ್ತು ವರದರಾಜರ ಅಂತ ಹೇಳಿ 5 ಮಂದಿ ಜನ ಮಕ್ಕಳು ಇವರಿಗೆ ಹುಟ್ಟಿದ್ರು. ಐದು ಜನ ಮಕ್ಕಳಿದ್ದರು. ಆ 5 ಜನದೊಳಗ ಶ್ರೇಷ್ಠ ನಮ್ಮ ವರದರಾಜರು ಶ್ರೇಷ್ಠರು, ಪಾಂಡಿತ್ಯರು. ಇವರು ಬಾಲ್ಯದಲ್ಲೇ ಬಹಳ ಸ್ನೇಹ, ಬುದ್ಧಿವಂತರು, ಚುರುಕುವಂತರು. ಅಲ್ಲೇ ತಮ್ಮ ವಿದ್ಯಾಭ್ಯಾಸ ಕೋಣಕುಂಭದಲ್ಲಿ ಮಾಡಿ ಹೆಚ್ಚಿನ ವಿದ್ಯಾಭ್ಯಾಸಕ್ಕೆ ಬನಾರಸಕ್ಕೆ ಬಂದು ಬನಾರಸ್ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತ ಪಂಡಿತರಾಗಿ ಪಂಡಿತ ಪದವಿಯನ್ನು ಪಡೆದು ವಿದ್ಯಾಭ್ಯಾಸ ಮಾಡಿ ಪಂಡಿತನ್ನು ಪಡೆದು ಬನಾರಸ್ ವಿಶ್ವವಿದ್ಯಾಲಯದೊಳಗೆ ಪಂಡಿತರ ಉಪನ್ಯಾಸಕರಾಗಿ ಕೆಲಸ ಸೇವೆ ಸಲ್ಲಿಸಿದರು. ಮುಂದೆ ಅದರ ಜೊತೆಗೇನೆ ಇವರು ಪೂಜಾ ಪುನಸ್ಕಾರ ಇವನ್ನು ಮಾಡ್ಕೊತ ಒಂದು ಆಧ್ಯಾತ್ಮಿಕ ಜೀವನ ಸಾಕ್ಷರತೆ ಬಂದರು. ಆ ಒಂದು ಇದರೊಳಗೆ ಇವರು ಪಂಡರಪುರದ ವಿಠ್ಠಲನ ದರ್ಶನ ಪಡ್ಕೊಂಡು ಬರ್ಬೇಕಂತ ಹೇಳಿ ಈಗ ಬಂದರು. ಆ ಒಂದು ಅಗರಖೇಡ ಗ್ರಾಮದೊಳಗೆ ಅವರು ವಾಸ್ತವ್ಯ ಆಯಿತು. ಕನಸಿನಾಗ ಈಗ ಹೇಳಿದ್ರು ಅವರು ಪಂಡಿತರು, ಅದು ವಿಠ್ಠಲ ಬಂದು ಇದೇ ಪುಣ್ಯಕ್ಷೇತ್ರದ ಪಾನಿ ಇಲ್ಲೇ ನೀವು ಇರು ಅಂತ ಹೇಳಿ. ಹ್ಯಾಂಗ ನೀ ಪುಣ್ಯಕ್ಷೇತ್ರ ಉತ್ತರದಿಂದ ದಕ್ಷಿಣ ಭೀಮಾ ಹರಿದದ, ಚಂದ್ರಭಾಗ ಹರಿದದ, ನನ್ನ ಪಂಡರಪುರದೊಳಗೆ ಉತ್ತರದಿಂದ ದಕ್ಷಿಣ ಹರಿದದ, ಆದರೆ ಇಲ್ಲಿ ಚಂದ್ರಭಾಗ ಆಗ್ಯಾಳ ಭೀಮ, ಬಹಳ ಪವಿತ್ರ ಸ್ಥಾನದ, ಇಲ್ಲೇ ನೀವು ವಾಸ್ತವ್ಯ ಮಾಡಿ ನಿನ್ನ ಪವಾಡಗಳನ್ನು ಮಾಡುತ್ತಾ ಭಕ್ತರನ್ನು ಉದ್ಧಾರಿಸ ಅಂತ ಹೇಳಿ ವಿಠ್ಠಲ ದೇವರು ಹೇಳುವ ಆ ಪ್ರಕಾರ ಇಲ್ಲೇ ಮಣೂರ ಮತ್ತು ಅಗರಖೇಡದಲ್ಲಿ ವಾಸ್ತವ್ಯ ಮಾಡಿದರು. ಮಾಡಿ ಮುಂದೆ ಇವರಿಗೆ ಇವರ ಪಾಂಡಿತ್ಯವನ್ನು ಪುಣೆಯ ಪೇಶ್ವರಾಜ ಕಂಡುಕೊಂಡು ಇವರನ್ನು ಆಸ್ಥಾನದಲ್ಲಿ ಸಂಸ್ಕೃತ ಪಂಡಿತರಿಂದ ನೇಮಣಿಕೆ ಮಾಡಿಕೊಂಡ್ರ. ಹಿಂಗೆ ಕೆಲವೊಂದು ದಿವಸ ಆದ ನಂತರ ಉಭಯ ಪಂಡಿತರು ಮತ್ತು ರಾಜರು ಉಭಯ ಕುಶಲೋಪರಿ ಸಂದರ್ಭದೊಳಗೆ ಇವತ್ತು ತಿಥಿ ಏನಂತ ಕೇಳಲಾಗಿ ಇವತ್ತು ಪೌರ್ಣಿಮೆ ಇತ್ತದು. ಇದು ಪೌರ್ಣಿಮೆ ಅಮಾಸೆ ಇತ್ತು.
ಅಮಾವಾಸ್ಯೆ ಇತ್ತು.
ಆ ಅಮಾಸಿ ಇದೆ ಅದ ಅಂತ ಹೇಳ ಬದಲಿ ಪೌರ್ಣಿಮೆ ಅಂತ ಹೇಳಿದ್ರು. ಎಲ್ಲರೂ ಹಾಸ್ಯ ಮಾಡಿದ್ರು. ಅದಕ್ಕೆ ಅವ್ರು ಹಾಸ್ಯ ಸಮರ್ಥನ ಮಾಡಿದ್ರು. ಇವತ್ತು ಪೌರ್ಣಿಮೆನೇ ಅದ, ಹಾಗಿದ್ರೆ ಚಂದ್ರ ತೋರಿಸಿದ್ರು. ಅಮಾಸಿ ದಿವಸ ಶುದ್ಧ ಪೌರ್ಣಿಮೆ ಚಂದ್ರ ತೋರಿಸಿದಂಥ ಮಹಾನ್ ಪವಾಡ ಪುರುಷರು ಇವರು ದ್ವೈಪಾನಾಚಾರ್ಯರು. ಅದಕ್ಕೆಲ್ಲ ಆಶ್ಚರ್ಯಚಕಿತ ಪಡ್ಕೊಂಡು ಇವರಿಗೆ 5 ಗ್ರಾಮಗಳು ಉಂಬಡಿ ಆಗಿಕೊಟ್ರು. ಅಗರಖೇಡ, ಕುಯ್ಯಾರ, ಚಿಕ್ಕಮಗಳೂರ, ಸಿರುಗೂರ, ಪಡಗಾನೂರ, ಈ 5 ಗ್ರಾಮಗಳು ಉಂಬಳಿ ಹಾಕ್ಕೊಂಡು ಅದು ಇಲ್ಲಿ ಬರ್ತಕ್ಕಂಥ ಎಲ್ಲ ಆದಾಯ ಇದೆ ಎಲ್ಲ ಅವರೇ ಉಪಭೋಗ ಮಾಡಬೇಕಂತ ಹೇಳಿದವರು. ಅವ್ರು ಇಲ್ಲೇ ಅಗರಖೇಡದಾಗಿದ್ದರು. ಇದು ಅಲ್ಲಿ ಅಗರಖೇಡದಾಗಿದ್ದ ಸಂದರ್ಭಗಳು ಅನೇಕ ಏನು ಅಗರಖೇಡ ಇದ್ದ ಸಂದರ್ಭದಲ್ಲಿ ಪಡಗಾನೂರದ ಒಬ್ಬಾಕಿ ಈ ಲಕ್ಷ್ಮವ್ವ ಅಂತ ಹೇಳಿ ಆಕೆ ಒಬ್ಬಾಕಿ ಆಸ್ಥಾನ ಅಂದ್ರೆ ಒಬ್ಬಾಕಿ ಆಕೆನೂ ಒಂದು ಮಾಡ್ಲಿಕ್ಕೆ ಹಸಿರು ಕೆಲಸ ಇದ್ದಳು. ಆ ಒಂದು ಇದ್ರೊಳಗೆ ಬ್ರಿಟಿಷರು ಈಕಿ ಆಸ್ತಿ ಇದು ಮಾಡ್ಕೋಬೇಕಂತ ಹೇಳಿ ಬಂದ ಸಂದರ್ಭದೊಳಗೆ ಇವರು ದ್ವೈಪಾನಾಚಾರ್ಯ ಬಂದ ಲಕ್ಷ್ಮವ್ವ ಕೇಳ್ತಾರೆ, ಹಿಂಗಾಗ್ಯದ ನೀವು ಹ್ಯಾಂಗಂದ್ರೆ, ಏ ಎಲ್ಲ ಚಲೋ ಆಗ್ತದ, ನಿನ್ಗೆ ಚಲೋ ಆಗ್ತದ ಹೋಗಕ್ಕೆ ಹೇಳಿ ಆಶೀರ್ವಾದ ಮಾಡಿದ್ರು. ಆಕಿಗೆ ಯಾರು ಆಸ್ತಿ ಉಳಿತು. ಆಕಿನೂ ಒಂದು ಇವರ ಆಶೀರ್ವಾದದಿಂದ ಪವಾಡ ಮಾಡ್ಕೊತ ಪಡಗಾನೂರಾಗಿದ್ದರು. ಆಮೇಲೆ ಇನ್ನೊಂದು ಪವಾಡಪ್ಪ ಅಂತಂದ್ರೆ ಇವ್ರ ಮನೆ ಕಳ್ತನ ಮಾಡ್ಲಿಕ್ಕೆ ಬಂದ್ರು ಕಳ್ಳರು ಹುಡುಗರು. ಕಳ್ಳರು ಬಂದ್ರು, ಏಪ್ಪ ಬರ್ರಿ ಬರ್ರಿ, ಯಾಕೆ ಬಂದಿರಿ, ಇದ್ರ ಒಯ್ರಿ, ಇದೆಲ್ಲ ಆಸ್ತಿ ಬೇಕಾದ್ರೆ ಒಯ್ರಿ ನೀವು, ಇದೇನು ನಾಯನ್ ತಗೊಂಡು ಮಾಡ್ಲತ್ತ ಹುಡುಗರಿಗೆ ಕಳ್ಳರಿಗೆ ಹೇಳಿದ್ರು. ಅವರು ದುಃಖಪಟ್ಟು ಅವ್ರಿಗೆ ಆಶೀರ್ವಾದ ಪಡ್ಕೊಂಡ್ರು, ಬಂಗೆ ಹೋದರು, ಉದ್ಧಾರ ಆಗಿ ಬಂದರು. ಇದು ಎರಡನೇ ಪೌಡ. ಮೂರನೇ ಪೌಡ ಆದರೂ ಒಂದು ಪುರೋಹಿತರಿಗೆ ಒಂದು ಊಟದ ವ್ಯವಸ್ಥೆ ಮಾಡಿದರು. ಆ ಊಟದ ವ್ಯವಸ್ಥೆ ಮಾಡೋ ಸಂದರ್ಭದೊಳಗೆ ತುಪ್ಪ ಆಗಿತ್ತು. ತುಪ್ಪ ಆದ್ರೆ ತುಪ್ಪ ಆಗದ್ರಿ ಮತ್ತೆ ಹ್ಯಾಂಗೆ ಮಾಡ್ಬೇಕಂದ್ರೆ ಭೀಮಕ್ಕನ ಬಳಿ ಹೋಗಿ ತುಪ್ಪ ತೊಗೊಂಬ ಅಂದರು. ಯಾರು? ದ್ವೈಪಾನಾಚಾರ್ಯ. ಆ ಭೀಮಾ ನದಿಗೆ ಹೋಗೋದು, ಕೊಡ ತುಂಬಿಕೊಂಡು ಬಂದು ಎಲ್ಲ ಅದು ತುಪ್ಪಾಗಿ ಎಲ್ಲರೂ ಅದು ತುಪ್ಪ ಬಂದು ಅನುಭವಿಸಿ ಒಂದು ಅನೇಕ ಪೌಡಗಳನ್ನು ಮಾಡಿ ಬರ್ಸದ್ರು. ಇಲ್ಲೇ ನಮ್ಮಲ್ಲಿ ಊರೇ ಇದ್ದರು. ಈ ಒಂದು ದೃಷ್ಟಿಯಿಂದೇ ನಮಗೆ ಅಗರ ಖೇಡ ಅಂತ ಹೇಳಿ ನಮ್ಮ ಊರಿಗೆ ಹೆಸರು ಬಂತು. ಅಗರ ಅಂದ್ರೆ ಶ್ರೇಷ್ಠ, ಶ್ರೇಷ್ಠವಾದಂಥ ಹಳ್ಳಿ, ಪುಣ್ಯವಾದಂಥ ಹಳ್ಳಿ ಅಂತೇಳಿ ಹೆಸರು ಬಂತು. ಆ ಒಂದು ನೆರಳೊಳಗೆ, ಆ ಒಂದು ಆಶ್ರಯದೊಳಗೆ ಮತ್ತು ನಮ್ಮ ಶಂಕರಲಿಂಗ ದೇವರ ಒಂದು ಆಶ್ರಯದೊಳಗೆ ನಾವೆಲ್ಲ ಭಕ್ತರು ಆನಂದಮಯವಾಗಿ ಸುಖಮಯವಾಗಿದ್ದರು.
ಇಂಡಿ ತಾಲೂಕು.
ಇನ್ನಷ್ಟು ಎಲ್ಲ ನಮ್ಮ ಭಕ್ತರಿಗೆ ಸದ್ಬುದ್ಧಿ ಕೊಟ್ಟು ಕಾಪಾಡಲಿ ದ್ವೈಪಾನಾಚಾರ್ಯ ಅಂತೇಳಿ ಅವ್ರು ಬೇಕು. ಯಾಕಂದ್ರೆ
ಎಲ್ಲ ಹುಡುಗ ಮಕ್ಕಳು ಮತ್ತೆ ಆಯ್ತು ಆಯ್ತು.
ಹಾಂ, ಆಯ್ತಲ್ಲ.